ಬಿಯರ್ ಕುಡಿದ್ರೆ ಯೂರಿನರಿ ಸ್ಟೋನ್ಸು ಹೆಚ್ಚಾಗುತ್ತೆ, ಕಡಿಮೆ ಆಗಲ್ಲ. ಮೂತ್ರಕೋಶದಲ್ಲಿ ಅಥವಾ ಮೂತ್ರಪಿಂಡದಲ್ಲಿ ಕಲ್ಲುಗಳಾಗಿದ್ರೆ ನಾವೇನು ಮಾಡಬೇಕು, ಅಥವಾ ಅವು ಯಾವ ರೀತಿಯಲ್ಲಿ ತಯಾರಾಗ್ತವೆ, ಅದು ಏನು ಮಾಡಿದ್ರೆ ಭಾಳ ಸೂಕ್ತ, ಆಪ್ರೇಷನ್ ಮಾಡಬೇಕಾ, ಔಷಧಿಗಳು ತಗೊಳ್ಬೇಕಾ, ಬೇರೆ ಯಾವುದೋ ನಮ್ಮ ಮನೆ ಮದ್ದುಗಳು ಮಾಡಬೇಕಾ ಅನ್ನೋ ಒಂದು ಕಾಮನ್ ಪ್ರಶ್ನೆ ಎಲ್ಲರ ಹತ್ರ ಇರ್ತದೆ. ಮೂತ್ರಪಿಂಡ ಅಂತಂದರೆ ಕಿಡ್ನಿ, ಮೂತ್ರನಾಳ ಅಂದರೆ ಯುರೇಟರ್, ಮತ್ತು ಮೂತ್ರಕೋಶ ಅಂದರೆ ಯೂರಿನರಿ ಬ್ಲ್ಯಾಡರ್. ಈ ಮೂರರಲ್ಲೂ ಕಲ್ಲುಗಳಾಗುವಂಥ ಸಾಧ್ಯತೆ ಎಷ್ಟೊಂದಿರ್ತದೆ. ಯೂರಿನರಿ ಪ್ಯಾಸೇಜ್ ಹೊರಗಡೆ ಬರುವಂಥ ದಾರಿ ಯುರೆತ್ರ ಅಂತ ಕರಿತೀವಿ, ಅದರಲ್ಲೂ ಕಲ್ಲುಗಳು ಬರ್ಬೋದು. But most of the times ಅದು ಯೂರಿನರಿ ಬ್ಲ್ಯಾಡರ್ ಅಥವಾ ಮೇಲ್ಗಡೆಯಿಂದ ಬಂದಂಥ ಕಲ್ಲುಗಳು ಮಾತ್ರ ಅಲ್ಲಿ ಬರ್ತವೆ. ಈಗ ಮೂತ್ರಪಿಂಡದಲ್ಲಿ ಆಗಿರುವಂಥ ಕಲ್ಲುಗಳಿಗೆ ಓಕೆ kidney stone ಆಗೋಯ್ತು ಅಥವಾ ಅದು ಸ್ಲಿಪ್ ಆಗಿ ಮೂರು ಮೂತ್ರನಾಳದಲ್ಲಿ ಬಂದಾಗ ಬ್ಲಾಕ್ ಆಗಿಬಿಡ್ತದೆ, ವಿಪರೀತ ಪೇನ್ ಇರ್ತದೆ, ಅನ್ಬೇರಬಲ್. ಅರ್ಧ ಗಂಟೆ ಮುಂಚೆ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಇನ್ನು ಅರ್ಧ ಗಂಟೆ ಆದಮೇಲೆ ಅವು ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಮಾಡಿದ್ದಾರೆ, ವಿಪರೀತ ಪೇಯ್ನ್ ಅಬ್ಡಮನ್ ಬಂದ್ಬಿಡ್ತು, ಎರಡು ಸಲ ಮೂರು ಸಲ ವಾಂತಿ ಮಾಡಿದ್ರು, ಕಷ್ಟ ಆಯಿತು ಅಂತ ಅಂದ್ಬಿಟ್ಟು ಹಾಸ್ಪಿಟಲೈಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೂ ಯಾಕೆ ಹಿಂಗಾಗ್ತದೆ ಅಂತಂದರೆ ಮೂತ್ರನಾಳದ dimension say around four to five M M normal ಆಗಿ ಐದು ಎಮ್ ಎಮ್ ಅಷ್ಟು ದೊಡ್ಡದಿರ್ತದೆ. ಈಗ ಫೋರ್ ಎಮ್ ಎಮ್ ಅಥವಾ ಫೈವ್ ಎಮ್ ಎಮ್ಗಿಂತ ದೊಡ್ಡದಾಗಿರುವಂಥ ಮೂತ್ರದಲ್ಲಿ ಮೂತ್ರನಾಳದಲ್ಲಿ ಬರುವಂಥ ಕಲ್ಲುಗಳು ಸಿಕ್ಕಾಕೊಂಡ್ರೆ ಅದು ಕೆಳಗೆ ಹೋಗೋಕ್ಕಾಗಲ್ಲ. ಆ ಪೆರಿಸ್ಟಾಲ್ಟಿಕ್ ಮೂಮೆಂಟು ಅದೆಲ್ಲ ಪುಷ್ ಮಾಡ್ತಾ ಹೋಗ್ತಾ ಇರ್ತದೆ. ಹಂಗಾಗಿ ಅವ್ರಿಗೆ ಪೇಷಂಟ್ಗೆ ವಿಪರೀತ ಅನ್ಬೇರಬಲ್ ಪೇಯ್ನ್ ಬರ್ತದೆ. ಆ ಪೇಯ್ನ್ ಎಲ್ಲ ಬರುವಾಗ ನಾವು ಜಾಸ್ತಿ ನೀರು ಕುಡಿದ್ರೆ ಅದು ಹೊಟ್ಟೋಗ್ಬಿಡುತ್ತಾ, ಅಥವಾ ಏನು ಬಿಯರ್ ಕುಡಿದ್ರೆ ಹೋಗುತ್ತಾ, ಇನ್ನೊಂದು ಈ ಥರದ್ದು ಎಷ್ಟೊಂದು ಪ್ರಶ್ನೆಗಳು ನನಗೆ ಏನು ಪೇಷಂಟ್ಗಳು ಬಂದು ಕೇಳ್ತಾರೆ. ಬಿಯರ್ ಕುಡಿದ್ರೆ ಯೂರಿನರಿ ಸ್ಟೋನ್ಸು ಹೆಚ್ಚಾಗುತ್ತೆ, ಕಡಿಮೆ ಆಗಲ್ಲ. ಡೈಯೂರೆಸಿಸ್ ಇಂಡ್ಯೂಸ್ ಆಗುತ್ತೆ. ಡೈಯೂರೆಸಿಸ್ ಅಂತಂದರೆ ಕೆಲವು ಸಲ ಏನು ಅಂತಂದರೆ ಮೂತ್ರ ಸ್ವಲ್ಪ ಹೆಚ್ಚಿಗೆ ಬರುತ್ತೆ. ಹಂಗಾಗಿ ನಮಗೆ ಪರ್ಸೆಪ್ಷನ್ ಏನು ಅಂದರೆ ಮೂತ್ರನಾಳದಲ್ಲಿ ಬ್ಲಾಕ್ ಆಗೋಗಿರುವಂಥ ಕಲ್ಲು ಹೊರಗಡೆ ಹೋಗುವಂಥ ಚಾನ್ಸಸ್ ಇದೆ ಅಂತ ಅನ್ನೋ ಒಂದು ಪರಿಕಲ್ಪನೆ ಇರ್ತದೆ. ಬಟ್ ಆ ಒಂದು ಸಣ್ಣ ಕಲ್ಲು ಹೊರಗಡೆ ಹೋಗ್ಬೋದು. But kidney stones, if beer is consumed on long period and with big volume, ಜಾಸ್ತಿ ಜಾಸ್ತಿ ಎರಡು ಮೂರು ನಾಲ್ಕು ಬಿಯರ್ ಪರ್ ಡೇ ಕುಡಿಯುವಂಥವ್ರಲ್ಲಿ ಮೂತ್ರದಲ್ಲಿ ಕಲ್ಲು ತಯಾರಾಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. That is how it is. ನಂತರ ಈ ಎಷ್ಟೊಂದು ಸಲ ಪೇಷಂಟ್ಗಳು ಹೇಳ್ತಾರೆ, ನಾವು ಆಪ್ರೇಷನ್ ಇಲ್ಲದೆ ಇನ್ನೊಂದಿಲ್ಲದೆ ಕಲ್ಲುಗಳಲ್ಲಿ ಮನು ಯಾವುದೋ ಮೆಡಿಸಿನ್ಸ್ ಕೊಟ್ಬಿಟ್ಟು ಕರ್ಗಿಸ್ಬಿಡ್ತೀವಿ ಅಂತ ಅಂದ್ಬಿಟ್ಟು. ಈಗ ಟೈಮ್ ಟೆಸ್ಟೆಡ್ ಏನಿರುತ್ತೆ ಅದನ್ನು ಮಾಡ್ಬೋದು. ಟೈಮ್ ಟೆಸ್ಟೆಡ್ ಅಂತ ಏನು ಅಂತಂದರೆ, ಈಗ ನನಗೆ ತಲೆನೋವು ಬಂದರೆ ಒಂದು ಪ್ಯಾರಾಸಿಟಮಾಲ್ ಮಾತ್ರೆ ತೊಗೊಂಡ್ರೆ ತಲೆನೋವು ಕಡಿಮೆ ಆಗುತ್ತೆ. That is time tested, proven. ಅದು ನಾನು ಬೇರೆ ಏನೋ ಮಾಡ್ತೀನಿ ಇನ್ನೊಂದು ಮಾಡ್ತೀನಿ ಅಂದಾಗ ಅದೆಲ್ಲ ಯಾವುದು ಪ್ರೂವ್ ಆದರೆ ಖಂಡಿತವಾಗ್ಲೂ ಅದನ್ನು ಅಳವಡಿಸ್ಬೋದು. ಬಟ್ ಆ್ಯಸ್ ಆಫ್ now ನನಗೆ ಅಂದರೆ ಲಾಂಗ್ ಟರ್ಮ್ ಸ್ಟಡಿ, ಬಹಳ ಜನಕ್ಕೆ ಪೇಷಂಟ್ಗಳಿಗೆ ಈ ಥರದ್ದು ತೊಂದರೆ ಇದ್ದವ್ರಿಗೆ ನಾವು ಟ್ರಯಲ್ ಮಾಡಿದ್ದೀವಿ, ಕೊಟ್ಟಿದ್ದೀವಿ, ಆದ್ದರಿಂದ ಒಳ್ಳೇದಾಗಿದೆ ಅನ್ನುವಂಥದ್ದು ತುಂಬ ತುಂಬ ವಿರಳ. ಈಗೇನು ಅಂದರೆ ಅಶ್ಯೂರ್ ಮಾಡ್ತಾರೆ, ಅಂದರೆ ಪ್ರಾಮಿಸ್ ಮಾಡ್ತಾರೆ, ಓ ನಿಮ್ಗಳಿಗೆ ನೀವು ಬಂದ್ಬಿಡಿ, ನಮಗೆ ಮೂತ್ರಕೋಶದಲ್ಲೋ ಅಥವಾ ಮೂತ್ರಪಿಂಡದಲ್ಲೋ ಕಲ್ಲಾಗಿರುವಂಥವನ್ನು ಕರಗಿಸ್ಬಿಡ್ತೀವಿ ಏನೋ ಔಷಧಿಗಳು ಕೊಟ್ಟು ಅಂತ ಹೇಳ್ಬಿಟ್ಟು ಪ್ರಾಮಿಸ್ ಮಾಡ್ತಾರೆ. ಈಗ ನಮಗೇನು ಅಂತಂದರೆ ಅಸಹ್ಯತೆ ಇರುತ್ತೆ, ಆಪ್ರೇಷನ್ ಮಾಡಿಸ್ಕೊಳ್ಳೋ ಭಯ ಇರುತ್ತೆ. ಹಾಗಾಗಿ ಆ ಪೇಷಂಟ್ಗಳು ಅಂಥವ್ರುಗಳ ಹತ್ರ ಹೋಗ್ತಾರೆ. ಆಮೇಲೆ ಅದು ಹೋಗಲ್ಲ ಕಲ್ಲುಗಳು. ಮತ್ತೆ ಏನು ಮಾಡ್ತಾರೆ, ಸ್ಕ್ಯಾನ್ ಮಾಡಿಸಿ ನೋಡ್ತಾರೆ ಅಥವಾ ಬೇರೆ ಏನೋ ಸಿ ಟಿ ಸ್ಕ್ಯಾನ್ ಮಾಡ್ತಾರೆ. ಅದೆಲ್ಲ ನೋಡಿದ್ಮೇಲೆ ಕಲ್ಲು ಹತ್ತು ಎಮ್ ಎಮ್ ಇದ್ದಿದ್ದು ಹನ್ನೆರಡು ಎಮ್ ಎಮ್ ಆಗಿರ್ತದೆ. ಓಕೆ, ನಮ್ಮ ಲಕ್ ಚೆನ್ನಾಗಿರಲಿಲ್ಲ, ನಮ್ಮ ಪಕ್ಕದ ಮನೆಯವ್ರಿಗೆ ಹೋಗಿತ್ತು, ನಮ್ಗೆ ಹೋಗಲಿಲ್ಲ, ನಾವು ಇವಾಗ ಡಾಕ್ಟರ್ ಹತ್ರಕ್ಕೆ ಹೋಗೋಣ ಅಂತ ಹೋಗ್ತಾರೆ. ಸೊ ಯಾವುದು ಪ್ರೂವನ್ ಇಲ್ಲ ಅವೆಲ್ಲ ನಾವು ಫಾಲೋ ಮಾಡುವಂಥದ್ದು ಸೂಕ್ತ ಅಲ್ಲ. ಮತ್ತು ಸರ್ಜರಿ ಇಲ್ಲದೆ ಮಾಡುವಂಥದ್ದು ಏನು ಪ್ರೊಸೀಜರ್ಸ್ ಏನು ಅಂತಂದರೆ, ಈಗ ಇವಾಗಿನ ಡೆವಲಪ್ಮೆಂಟ್ ಯಾವ ಮಟ್ಟಕ್ಕಿದೆ ಅಂತಂದರೆ, even if it is a surgical procedure, ಮೊದಲಾದರೆ ಕಿಡ್ನಿಯಲ್ಲಿ stone ಇದೆ ಅಂತಂದರೆ ಓಪನ್ ಕಟ್ ಓಪನ್ ಮಾಡಿ ಪೈಲೋಲಿಥಾಟಮಿ ಅಂತ ಮಾಡ್ತಿದ್ವಿ, ನೆಫ್ರೋಲಿಥಾಟಮಿ ಅಂತ ಮಾಡ್ತಾಯಿದ್ವಿ. Very very strong surgical procedures ಅವೆಲ್ಲ, ತುಂಬ difficult procedures for a patient to undergo, ಸರ್ಜನ್ಗಂತ ಅಲ್ಲ. ಈಗ ಇವಾಗೆಲ್ಲ ಹಂಗೆ ಯಾವ ಯಾವ ಎಕ್ಸ್ಟೆಂಟ್ಗೆ ಆಗ್ಬಿಟ್ಟಿದೆ, ಲೇಸರ್ ಇನ್ವೆನ್ಷನ್ ಆಗಿ ಆಮೇಲೆ ಫ್ಲೆಕ್ಸಿ ಸ್ಕೋಪ್ಸ್ ಬಂದು ಇವಾಗ ಹೇಗಾಗ್ಬಿಟ್ಟಿದೆ ಅಂತಂದರೆ ಆರ್ ಐ ಆರ್ ಎಸ್ ಅಂತ ಒಂದು ಪ್ರೊಸೀಜರ್ ಮಾಡ್ತೇವೆ, ರಿಟ್ರೋಗ್ರೇಡ್ ರೀನಲ್ ಇಂಟ್ರಾರೀನಲ್ ಸ್ಕೋಪಿ ಅಂತ ಅಂದ್ಬಿಟ್ಟು ಅದು ಪ್ರೊಸೀಜರ್. ಅದು ಫ್ಲೆಕ್ಸಿ ಸ್ಕೋಪ್ ಬರ್ತದೆ, ನಮ್ಮ ಒಂದು two M M or three M M telescope ಅಷ್ಟೇ ಅದು. ಅದನ್ನು ಯುರೇಟ್ರ್ ಒಳಗಡೆಯಿಂದ ಹೋಗಿ ಕಿಡ್ನಿ ಒಳಗಡೆ ಯಾವ ಮೂಲೆ ಒಳಗೆ ಕಲ್ಲಿದ್ರೂ ಒಂದು ಲೇಸರ್ ಪ್ರೋಬ್ ಹಾಕ್ಬಿಟ್ಟು ಆ ಕಲ್ಲನ್ನು ಬ್ಲಾಸ್ಟ್ ಮಾಡಿ ಪುಡಿ ಪುಡಿ ಮಾಡಿ ಮಣ್ಣು ಮಾಡಿ ಅದನ್ನು ಹೊರಗಡೆ ತಂದುಬಿಡ್ಬೋದು. ಒಂದು ಅಥವಾ ಎರಡು ದಿವಸದ hospitalisation, literally no cut, nothing, no pain. ಆ ಫಾಲೋಯಿಂಗ್ ಸರ್ಜರಿ ನಾವು ಏನು ಕ್ಯಾಥಿಟ್ರ್ ಹಾಕೊಳ್ಳುವಂಥ ಹೌದು ಅವಶ್ಯಕತೆ ಇಲ್ಲ, ಬೇರೆ ಏನು ಮಾಡುವಂಥ ಅವಶ್ಯಕತೆ ಇರಲ್ಲ. ಹಂಗಾಗಿ it is almost like a day care activity. ಸೌಕರ್ಯವಾಗಿ ಆ ಥರ ಪ್ರೊಸೀಜರ್ನ ನಾವು ಮಾಡ್ಕೊಳ್ಬೋದು. ಯೂರಿನರಿ ಪ್ಯಾಸೇಜ್ ಅಂತಂದರೆ ಯುರೇಟರಲ್ಲಿ ಕಲ್ಲಿದ್ರೆ ಏನು ಮಾಡ್ತೀವಿ, ಸೌಕರ್ಯವಾಗಿ ಯುರೇಟ್ರೋಸ್ಕೋಪ್ ಅಂತ ಮಾಡ್ತೀವಿ, you are S ಅಂತ ಮಾಡ್ತೀವಿ, that is ಯುರೇಟ್ರೋರಿನೋಸ್ಕೋಪಿ ಅಂತ. ಅದು ರಿಜಿಡ್ ಸ್ಕೋಪ್ ಮಾಡ್ತೀವಿ, ಕೆಲವು ಸಲ ಫ್ಲೆಕ್ಸಿ ಸ್ಕೋಪನ್ನು ಮಾಡಿ ಮಾಡ್ಬೋದು. ಬ್ಲ್ಯಾಡರ್ ಏನೋ ಸ್ಟೋನ್ಸ್ ಇದ್ರೆ ಏನು ಮಾಡ್ತೀವಿ, ಅದು ಏನು ಸಿಸ್ಟೋಲಿಥಾಟಮಿ ಅಂತ ಏನೋ ಮಾಡ್ಬೋದು. ಒಳಗಡೆಯಿಂದನೇ ಹೋಗ್ಬಿಟ್ಟು ಅಲ್ಲಿ ಬ್ಲ್ಯಾಡರಲ್ಲಿ ಕಲ್ಲು ಕಾಣ್ತಾ ಇದೆ ಅಂದರೆ ಅದನ್ನ ಬ್ಲಾಸ್ಟ್ ಮಾಡ್ಬೋದು, ಎಲ್ಲ ಪುಡಿ ಪುಡಿ ಮಾಡಿ ತಗೊಂಬರ್ಬೋದು. ಬ್ಲಾಸ್ಟ್ ಯಾಕೆ ಮಾಡಬೇಕು ಅಂತಂದರೆ ಆ ಬರೋ ದಾರಿ ಚಿಕ್ಕದಿರುತ್ತದೆ, ಆ ಬರೋ ದಾರಿ ಚಿಕ್ಕದಿರೋದ್ರಿಂದ ಕಲ್ಲು ದೊಡ್ಡದಿರೋದ್ರಿಂದ ಅದು ಬ್ಲಾಸ್ಟ್ ಮಾಡಿ ಪುಡಿ ಮಾಡಿದ್ರೆ ಅದು ಸೌಕರ್ಯವಾಗಿ ಬರುತ್ತೆ. ಇಷ್ಟೊಂದು ಸುಲಭವಾಗಿರುವಂಥ ಸರ್ಜಿಕಲ್ ಪ್ರೊಸೀಜರ್ ಇರುವಾಗ ಅನ್ಪ್ರೂವನ್ ಆಕ್ಟಿವಿಟೀಸು ನಾವು ಮಾಡುವಂಥದ್ದು ಸೂಕ್ತ ಅಲ್ಲ ಅಂತ ಅನ್ನೋದು ನಂದು ಒಂದು ಅಭಿಪ್ರಾಯ.